ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು pitrupaksha ಯಾವಾಗ ಆರಂಭ ಆಗುತ್ತದೆ, ಯಾವ ಪಕ್ಷದಲ್ಲಿ ಆರಾಧನೆ ಮಾಡಬೇಕು, ಯಾವ ದಿನ ಆರಾಧನೆ ಮಾಡಬೇಕು, ಏನು ದಾನ ಮಾಡಿದರೆ ಒಳ್ಳೆಯದು, ಹಾಗೆ ಯಾರಿಗೆ ದಾನ ಮಾಡಬೇಕು ಎಂಬುವ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. pitrupaksha ಪ್ರಾರಂಭ ಭಾದ್ರಪದ ಮಾಸದ ಹುಣ್ಣಿಮೆಯ ಮರುದಿನ ಪ್ರಾರಂಭ ಆಗುತ್ತದೆ. ದಿನಾಂಕ ಹದಿನೆಂಟು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಎರಡು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಈ ಹದಿನೈದು ದಿನ ಪೂರ್ವಜರಿಗೋಸ್ಕರ ಮೀಸಲಿಡುವುದು. ನಮ್ಮ ಪೂರ್ವಜರು ಪಿತೃಪಕ್ಷದ ಸಮಯ ಅಂದರೆ ಈ ಹದಿನೈದು ದಿನಗಳಲ್ಲಿ ಭೂಮಿಗೆ ಬಂದು ತಮ್ಮ ವಂಶದವರಿಗೆ ಆಶೀರ್ವಾದ ಮಾಡುತ್ತಾರೆ ಎಂಬ ನಂಬಿಕೆ ಇದೆ. ಪಿತೃಪಕ್ಷದ ದಿನ ಹಿರಿಯರಿಗೆ ಇಷ್ಟವಾದ ತಿಂಡಿ ತಿನಿಸುಗಳನ್ನು ಅಂದರೆ ಅವರಿಗೆ ಇಷ್ಟವಾದ ಅಡಿಗೆಯನ್ನು ಮಾಡಿ ಎಡೆ ಇಡಬೇಕು. ಯಾವ ದಿನ ಆರಾಧನೆ ಮಾಡಬೇಕು ಎಂದರೆ ನಮ್ಮ ಹಿರಿಯರು ಯಾವ ದಿನದಂದು ತೀರಿಕೊಂಡಿರುತ್ತಾರೋ, ಅಂದರೆ ಯಾವ ಯಾವ ತಿಥಿಯ ದಿನ ತೀರಿಕೊಂಡಿರುತ್ತಾರೋ, ತಿಥಿ ಅಂದರೆ ದಿವಸ. ದಿನಾಂಕ ಹದಿನೆಂಟು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅಕ್ಟೋಬರ್ ಎರಡರ ಎರಡರವರೆಗೆ ಈ ಹದಿನೈದು ದಿನಗಳಲ್ಲಿ ಒಂದು ದಿನ ಬರುತ್ತದೆ. ಅವರು ಯಾವ ದಿನದಲ್ಲಿ ತೀರಿಕೊಂಡಿರುತ್ತಾರೋ ಆ ದಿನ ಶ್ರಾದ್ದವನ್ನು ಮಾಡಬೇಕು. ಪಿತೃಪಕ್ಷದಲ್ಲಿ ಬಟ್ಟೆಯನ್ನು ಹಿರಿಯರಿಗೆ ದಾನ ಮಾಡಿದರೆ ತುಂಬ ಒಳ್ಳೆಯದು. ಮತ್ತೊಂದು ವಿಚಾರ, ಸಾಮಾನ್ಯವಾಗಿ ನಿಮ್ಮ ಮನೆಗಳಲ್ಲಿ ಹೇಗೆ ನಡೆದು ಬಂದಿದೆ ಹಾಗೆ ಮಾಡಿ. ಅಂದರೆ ನಿಮ್ಮ ಮನೆಗಳಲ್ಲಿ ಹಿರಿಯರ ಶ್ರಾದ್ದವನ್ನು ಪಿತೃಪಕ್ಷದಲ್ಲಿ ಮಾಡಿದರೆ ಮಾತ್ರ ಮಾಡಿ. ಕೆಲವರು ವರ್ಷಕ್ಕೆ ಶ್ರಾದ್ದವನ್ನು ಮಾಡುತ್ತಾರೆ, ಅವರು ಹಾಗೆ ಮಾಡಿ. ಪಿತೃಪಕ್ಷದಲ್ಲಿ ಏನು ಮಾಡಬೇಕು ಎಂದರೆ, ಇದು ಬಹಳ ವಿಶೇಷವಾದದ್ದು. ಇದು ನಿಮ್ಮ ಬಂಧುಗಳು ಯಾರಾದರೂ ತೀರಿಕೊಂಡರೆ ಸಲ್ಲಿಸುವಂಥದ್ದಾಗಿದೆ. ಇದು ಹೇಗೆ ಸಲ್ಲಿಸುವುದು ಎಂದರೆ, ನಾನು ಮೊದಲೇ ಹೇಳಿದಂಗೆ ಮನೆಯಲ್ಲಿ ಅವರಿಗೆ ಇಷ್ಟವಾದ ಅಡುಗೆಯನ್ನು ಮಾಡಿ ಎಡೆ ಇಡುವುದು ಅಥವಾ ಅನಾಥರಿಗೆ, ಹಿರಿಯರಿಗೆ ದಾನ ಮಾಡುವುದು, ಏನಾದರೂ ಒಳ್ಳೆಯದನ್ನು ದಾನ ಮಾಡಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಬರುತ್ತೇನೆ. ಧನ್ಯವಾದಗಳು.